ಮಿತ್ರರೇ ನಮಸ್ಕಾರ. ನಿಮಗೆ ಇತ್ತೀಚೆಗೆ ಯಾವುದಾದರೂ ವಿಚಿತ್ರ ಕನಸು ಬಿದ್ದಿತ್ತಾ? ಸಾಮಾನ್ಯ ಕನಸು ಅಲ್ಲ, ನೆನಪಿನಲ್ಲಿ ಉಳಿಯುವಂಥದ್ದು. ಏಕೆಂದರೆ ಕೆಲವು ಕನಸುಗಳು ಕೇವಲ ಕಲ್ಪನೆಯಲ್ಲ, ಅವು ಹಣ, ಅವಕಾಶ ಮತ್ತು ಅದೃಷ್ಟದ ಸೂಚನೆಯೂ ಆಗಿರಬಹುದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಹೇಳಲಿರುವ ಒಂದು ವಿಶೇಷ ವಸ್ತು, ಅದು ಕನಸಿನಲ್ಲಿ ಕಂಡರೆ ಹಣದ ದಾರಿ ತೆರೆದುಕೊಳ್ಳುತ್ತದೆ ಎಂದು ನಂಬಲಾಗಿದೆ. ವಿಡಿಯೋ ಕೊನೆವರೆಗೂ ನೋಡಿ, ಕಾರಣ ಸಹ ಹೇಳುತ್ತೇನೆ. ಸಪ್ನಗಳು ಏನು ಹೇಳುತ್ತವೆ? ಕನಸುಗಳು ಭವಿಷ್ಯವಾಣಿಯಲ್ಲ, ಆದರೆ ಅವು ನಮ್ಮ ಸಬ್ ಕಾನ್ಷಿಯಸ್ ಮನಸ್ಸಿನ ಸಂದೇಶ. ಮನಸ್ಸು ದಿನದಲ್ಲಿ ಗಮನಿಸಿದ ವಿಷಯಗಳನ್ನು ರಾತ್ರಿ ಸಂಕೇತ ರೂಪದಲ್ಲಿ ತೋರಿಸುತ್ತದೆ. ಕೆಲವು ಸಂಕೇತಗಳು ಅವಕಾಶದ ಬಗ್ಗೆ ಸೂಚಿಸುತ್ತವೆ. ಹಣ ಮತ್ತು ಮನಸ್ಸಿನ ಸಂಬಂಧ. ಹಣ ಕೇವಲ ಶ್ರಮದಿಂದ ಮಾತ್ರವಲ್ಲ, ಸರಿಯಾದ ಸಮಯ, ಸರಿಯಾದ ನಿರ್ಧಾರ, ಸರಿಯಾದ ಅವಕಾಶ, ಇವೆಲ್ಲವೂ ಮನಸ್ಸಿನ ಸ್ಪಷ್ಟತೆಗೆ ಸಂಬಂಧಿಸಿದೆ. ಸಪ್ನಗಳಲ್ಲಿ ಬರುವ ಸಂಕೇತಗಳು ಈ ಸ್ಪಷ್ಟತೆಯ ಸೂಚನೆಯಾಗಿರಬಹುದು. ಆ ಒಂದು ವಸ್ತು ಯಾವುದು? ಸಪ್ನದಲ್ಲಿ ನೀರು ಅಂದರೆ ಸ್ವಚ್ಛ ನೀರು ಕಾಣುವುದು. ನದಿ, ಬಾವಿ, ಹೊಳೆ, ಮಳೆ ಅಥವಾ ತುಂಬಿದ ಪಾತ್ರೆ. ಗಮನಿಸಿ, ನೀರು ಮಸಿಯಾಗಿರಬಾರದು, ಸ್ವಚ್ಛ ಹರಿಯುವ ನೀರು ಮಾತ್ರ. ಇದೇ ಹಣದ ಸೂಚಕದ ಸಂಕೇತ. ನೀರು ಏಕೆ ಹಣದ ಸಂಕೇತ? ನೀರು ಎಂದರೆ ಹರಿವು, ಹಣವೂ ಹಾಗೆ. ನೀರು ನಿಂತರೆ ದುರ್ಗಂಧ, ಹಣವು ನಿಂತರೆ ಸಮಸ್ಯೆ. ಹರಿಯುವ ನೀರು ಎಂದರೆ ನಿರಂತರ ಆದಾಯ. ಇದು ಭಾರತೀಯ ಸಂಕೇತ ಶಾಸ್ತ್ರದಲ್ಲಿ ಪ್ರಮುಖವಾದ ಅರ್ಥವಾಗಿದೆ. ಶಾಸ್ತ್ರಗಳಲ್ಲಿ ನೀರಿನ ಅರ್ಥ. ಸ್ವಪ್ನ ಶಾಸ್ತ್ರದ ಪ್ರಕಾರ ಸ್ವಚ್ಛ ನೀರು ಎಂದರೆ ಲಾಭ, ನದಿಯಲ್ಲಿ ಈಜುವುದೆಂದರೆ ದೊಡ್ಡ ಅವಕಾಶ, ತುಂಬಿದ ಪಾತ್ರೆ ಎಂದರೆ ಹಣ ಸಂಗ್ರಹ, ಮಳೆ ಎಂದರೆ ಅಪ್ರತೀಕ್ಷಿತ ಲಾಭ. ಇವು ಕೋಇನ್ಸಿಡೆನ್ಸ್ ಅಲ್ಲ. ವಿಜ್ಞಾನ ಏನು ಹೇಳುತ್ತದೆ? ಸೈಕಾಲಜಿ ಪ್ರಕಾರ ನೀರು ಕಾಣುವ ಸ್ವಪ್ನಗಳು ಮನಸ್ಸಿನ ಶುದ್ಧತೆ, ಭಾವನಾತ್ಮಕ ಸಮತೋಲನ, ಹೊಸ ಆರಂಭದ ಸೂಚನೆ. ಈ ಸ್ಥಿತಿಯಲ್ಲಿ ವ್ಯಕ್ತಿ ಹೆಚ್ಚು ಧೈರ್ಯವಾದ ನಿರ್ಧಾರ ತೆಗೆದುಕೊಳ್ಳುತ್ತಾನೆ. ಅದೇ ಹಣದ ದಾರಿ. ಯಾವ ನೀರಿನ ಸ್ವಪ್ನಗಳು ಹಣ ಕೊಡುವುದಿಲ್ಲ. ಎಲ್ಲಾ ನೀರು ಶುಭ ಸಂಕೇತ ಅಲ್ಲವೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಕೊಳೆಯಾದ ನೀರು, ಮುಳುಗುವುದು, ಪ್ರವಾಹ, ಬಾವಿಯಲ್ಲಿ ಬೀಳುವುದು ಇವು ಎಚ್ಚರಿಕೆಯ ಸೂಚನೆಗಳು. ನಿಜ ಜೀವನದ ಉದಾಹರಣೆ. ಬಹುಜನರು ಹೇಳುತ್ತಾರೆ, ನನಗೆ ಮಳೆ ಬಿದ್ದ ಸ್ವಪ್ನ ಬಂದಿತ್ತು, ಕೆಲವೇ ದಿನಗಳಲ್ಲಿ ಹೊಸ ಕೆಲಸ ಪ್ರಾಪ್ತಿಯಾಯಿತು. ನದಿ ನೋಡಿದ ಸ್ವಪ್ನದ ನಂತರ ಹಳೆಯ ಸಾಲ ವಾಪಸಾಯಿತು. ಇವು ಅನುಭವಗಳು. ಸ್ವಪ್ನ ಬಂದ ನಂತರ ಏನು ಮಾಡಬೇಕು? ಸ್ವಪ್ನ ಬಂದ ದಿನ ಆತುರದ ನಿರ್ಧಾರ ಬೇಡ, ಆದರೆ ಅವಕಾಶ ಗಮನಿಸಿ. ಹಣದ ಬಗ್ಗೆ ಧನಾತ್ಮಕ ಯೋಚನೆ, ಸ್ವಪ್ನದ ಸೂಚನೆ, ಕಾರ್ಯ ನಿಮ್ಮದ್ದು.
ಒಂದು ದೊಡ್ಡ ತಪ್ಪು, ಸ್ವಪ್ನ ನಂಬಿ ಕುಳಿತರೆ ಏನೂ ಆಗುವುದಿಲ್ಲ. ಸ್ವಪ್ನ ದಿಕ್ಕು ತೋರಿಸುತ್ತದೆ, ನಡೆಯಬೇಕು ನೀವು. ಇದನ್ನು ಅರ್ಥ ಮಾಡಿಕೊಂಡವರೇ ನಿಜವಾದ ಲಾಭ ಪಡೆಯುತ್ತಾರೆ. ಸ್ವಪ್ನ ಮತ್ತು ಆಕರ್ಷಣಾ ನಿಯಮ. ನೀರು ಸ್ವಪ್ನಗಳು ಮನಸ್ಸನ್ನು ಅಬಂಡೆನ್ಸ್ ಮೋಡ್ಗೆ ತರುತ್ತವೆ. ಈ ಸ್ಥಿತಿಯಲ್ಲಿ ಅವಕಾಶಗಳು ಕಾಣಿಸಿಕೊಳ್ಳುತ್ತವೆ, ಜನಸಂಪರ್ಕ ಹೆಚ್ಚುತ್ತದೆ, ಹಣದ ಹರಿವು ಸುಲಭವಾಗುತ್ತದೆ. ಹಣ ಆಕರ್ಷಿಸಲು ರಾತ್ರಿ ಅಭ್ಯಾಸ, ಮಲಗುವ ಮುನ್ನ ಕೃತಜ್ಞತೆ, ಹಣದ ಭಯ ಬಿಟ್ಟು ಸಾಕಷ್ಟಿದೆ ಅನ್ನೋ ಭಾವನೆ ಇದು ಮತ್ತೆ ಇಂತಹ ಸ್ವಪ್ನಗಳನ್ನು ಆಕರ್ಷಿಸುತ್ತದೆ. ಇಪ್ಪತ್ತೊಂದು ದಿನಗಳ ಗಮನ ಪ್ರಯೋಗ. ಇಪ್ಪತ್ತೊಂದು ದಿನ ಸ್ವಪ್ನವನ್ನು ನೆನಪಿಡಿ, ದಿನದ ಅವಕಾಶ ಗಮನಿಸಿ, ಹಣದ ಬಗ್ಗೆ ಬರೆಯಿರಿ. ನೀವು ನಿಮ್ಮಲ್ಲೇ ಬದಲಾವಣೆ ಕಾಣುತ್ತೀರಿ. ಕೊನೆಯದಾಗಿ ಹೇಳುವುದೇನೆಂದರೆ, ಸ್ವಪ್ನ ಮಾಯಾಜಾಲವಲ್ಲ, ಅವು ಮನಸ್ಸಿನ ಸಂದೇಶ. ಸ್ವಚ್ಛ ನೀರು ಸ್ವಪ್ನದಲ್ಲಿ ಕಂಡರೆ ಹಣದ ದಾರಿ ತೆರೆಯುತ್ತದೆ ಎಂದರ್ಥ. ಆ ದಾರಿಯಲ್ಲಿ ನಡೆಯುವುದು ನಿಮ್ಮ ಕೈಯಲ್ಲಿದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. LOK DIARIES ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.